ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಪ್ರತಿಯೊಬ್ಬರಿಗೂ ಕೂಡ ಹೊಸ ವರ್ಷದಲ್ಲಿ ತಮ್ಮ ಆರ್ಥಿಕ ಜೀವನ ಹೇಗಿರುತ್ತೆ ಅಂದರೆ ಹಣಕಾಸಿನ ವಿಚಾರ ಯಾವ ರೀತಿ ಇರುತ್ತೆ ಅನ್ನುವ ತಿಳ್ಕೊಳ್ಳುವಂತಹ ಆಸೆ ಇದ್ದೇ ಇರುತ್ತೆ. ನೋಡಿ, ಜ್ಯೋತಿಷ್ಯ ಶಾಸ್ತ್ರದ ಮೂಲಕ ಇದಕ್ಕೆ ಉತ್ತರವನ್ನು ಕಂಡುಕೊಳ್ಬಹುದು. ಹಾಗಾದರೆ 2025 ಹೊಸ ವರ್ಷದಲ್ಲಿ ಯಾವ ರಾಶಿಗೆ ಹಣಕಾಸಿನ ಹೊಳೆ ಹರಿಯುತ್ತೆ, ಹಣಕಾಸಿನ ವಿಚಾರದಲ್ಲಿ ಯಾವ ರಾಶಿಯವರು ಬಹಳಷ್ಟು ಅದೃಷ್ಟವಂತರು, 2025 ಯಾವ ರಾಶಿಯವರ ಸಾಲಗಳು ತೀರುತ್ತೆ, ಬಹಳ ನೆಮ್ಮದಿಯಾಗಿರ್ತೀರಾ, ಯಾರಿಗೆ ಹಣಕಾಸಿನ ನೆರವನ್ನ ದೇವರು ಕರುಣಿಸ್ತಾನೆ. ನೋಡಿ, 12 ರಾಶಿಗಳ 2025 ವರ್ಷ ಭವಿಷ್ಯ ಆಲ್ರೆಡಿ ವಿಡಿಯೋ ಅಪ್ಲೋಡ್ ಆಗಿದೆ. ಮೇಷದಿಂದ ಮೀನರಾಶಿಯವರೆಗೂ ಕೂಡ ಅಂತಾರಾಷ್ಟ್ರೀಯ ಖ್ಯಾತಿಯ ಜ್ಯೋತಿಷಿಗಳಾದಂತಹ ಡಾಕ್ಟರ್ ಸುರೇಶ್ ಗುರೂಜಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ನೀವಿನ್ನೂ ನೋಡಿಲ್ಲ ನಿಮ್ಮ ನಿಮ್ಮ ರಾಶಿಗಳ ಬಗ್ಗೆ ಅಂತ ಹೇಳಿದ್ರೆ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ ನೋಡಬಹುದು. ಅದರ ಜೊತೆಗೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ 100ಕ್ಕೆ 100% ಡಾಕ್ಟರ್ ಸುರೇಶ್ ಗುರೂಜಿ ಅವರಿಂದ ಪರಿಹಾರ ಶತಸಿದ್ಧ. ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ತಿಳಿಸ್ಕೊಳ್ಳಿ. ಮತ್ತೆ ಆಗ್ತಡ ಹೇಗಿದೆ Financial Horoscope 2025 ಹೊಸ ವರ್ಷದಲ್ಲಿ ಹಣಕಾಸಿನ ಜೀವನ ಯಾವ್ಯಾವ ರಾಶಿಗೆ ಹೇಗಿದೆ, ಯಾವ ರಾಶಿಯವರು ಬಹಳಷ್ಟು ಅದೃಷ್ಟವಂತರು. ನೋಡಿ, ಕೆಲವೊಂದಿಷ್ಟು ರಾಶಿಗಳನ್ನು ಇಲ್ಲಿ ಆಯ್ಕೆ ಮಾಡಲಾಗಿದೆ. ಜ್ಯೋತಿಷ್ಯದ ಜಾತಕದ ಅನುಸಾರವಾಗಿ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರು ಅದೃಷ್ಟವಂತರು. ವೃಷಭ ರಾಶಿ ನೋಡಿ, 2025ರಲ್ಲಿ ಸಾಲದ ಸುಳಿಯಿಂದ ಹೊರಬರುವಂತಹ ಮೊದಲ ರಾಶಿಯವರು ಅಂದರೆ ವೃಷಭ ರಾಶಿಯವರು. ಹಣಕಾಸಿನ ವಿಚಾರದಲ್ಲಿ ವೃಷಭ ರಾಶಿಯವರು ರಾಜನಂತೆ ಜೀವನ ನಡೆಸ್ತೀರಾ 2025ರಲ್ಲಿ. ವೃಷಭ ರಾಶಿಯವರಿಗೆ 2025 ಶನಿ ಹಾಗೂ ಗುರುವಿನ ಅದೃಷ್ಟದ ಬಲದಿಂದಾಗಿ ಹಣಕಾಸಿನ ಸ್ಥಿತಿ ಬಹಳ ಚೆನ್ನಾಗಿರುತ್ತೆ. ಹಳೆಯ ಸಾಲಗಳು ತೀರತ್ತೆ. ಯಾರಿಂದಲಾದರೂ ಹಣ ಬರಬೇಕು ಅಂದರೆ ಅದು ಖಂಡಿತವಾಗ್ಲೂ ಕೂಡ ನಿಮ್ಮ ಕೈ ಸೇರತ್ತೆ. ಕುಟುಂಬದಲ್ಲಿ ಆಸ್ತಿ ವಿವಾದಗಳಿದ್ರೆ ಖಂಡಿತ ಸರಿಯಾಗತ್ತೆ 2025ರಲ್ಲಿ. ಹಣಕಾಸಿನ ಒಳಹರಿವು ಕೂಡ ಹೆಚ್ಚಾಗತ್ತೆ. ಗುರು ಹಾಗೂ ಶನಿ ಬಲದಿಂದಾಗಿ ವೃಷಭ ರಾಶಿಯವರಿಗೆ 2025 ಹಣಕಾಸಿನ ತೊಂದರೆಗಳು ಬರೋದೇ ಇಲ್ಲ. ಬಹಳ ಲಕ್ಕಿ ರಾಶಿ. ಸಾಲದ ಸುಳಿಯಿಂದ ಹೊರಬರುವಂತಹ ಮೊದಲ ರಾಶಿಯವರಿದ್ರೆ ಅದು ವೃಷಭ ರಾಶಿಯವರು. ಬಹಳ ಚೆನ್ನಾಗಿದೆ. ಕೋಟ್ಯಾಧಿಪತಿಯ ಯೋಗ ಕೂಡ ಇದೆ ವೃಷಭ ರಾಶಿಯವರಿಗೆ. ಬರೆದಿಟ್ಕೊಳ್ಳಿ, ಇದುವರೆಗೂ ಕೂಡ ವೃಷಭ ರಾಶಿಯವರಿಗೆ ಒಂದು ಲೆಕ್ಕ, ಆದರೆ 2025 ಹೊಸ ವರ್ಷ ಮತ್ತೊಂದು ಲೆಕ್ಕ. ಖಂಡಿತ ನೀವು ಕಮೆಂಟ್ ಮಾಡಬಹುದು, ನಿಮ್ಮ ಸಮಸ್ಯೆಗಳ ಪರಿಹಾರ ಆಗಲಿಲ್ವಾ, ಖಂಡಿತ ವೃಷಭ ರಾಶಿಯವರು ಕಮೆಂಟ್ ಮಾಡಿ ತಿಳಿಸಬಹುದು. ಮತ್ತೊಂದು ರಾಶಿ ಸಿಂಹ ರಾಶಿ. ನೋಡಿ, 2025ರ ಹೊಸ ವರ್ಷ ಸಿಂಹರಾಶಿಯವರ ಆರ್ಥಿಕ ಜೀವನ ಅಂದರೆ ಹಣಕಾಸಿನ ಜೀವನ ಬಹಳ ವೃದ್ಧಿಯಾಗತ್ತೆ. ಸಾಲಗಳಿಂದ ಪ್ರಮುಖವಾಗಿ ಸಿಂಹರಾಶಿಯವರು ಮುಕ್ತರಾಗ್ತೀರಾ. ನೋಡಿ, ಹಣ ಬರುತ್ತೆ ಸಿಂಹರಾಶಿಯವರಿಗೆ. ಬಂದಿದ್ದು ಹಾಗೆ EMI ಅಂತೆ, ಆ ಸಾಲ ಅಂತೆ, ಈ ಸಾಲ ಅಂತೆ, ಆ ಕಮಿಟ್ಮೆಂಟ್ ಅಂತೆ. 10,000 ಬರುತ್ತೆ, ಅದು ಹಾಗೆ ಖರ್ಚಾಗಿ ಹೋಗ್ತಾ ಇರುತ್ತೆ. ಅಥವಾ 1 ಲಕ್ಷ, 2 ಲಕ್ಷ, 50 ಲಕ್ಷ ಹೀಗೆ ಬಂದಷ್ಟು ಹಣ ಖರ್ಚಾಗ್ತಾ ಇರುತ್ತೆ. ಆದರೆ 2025 ಹಾಗಲ್ಲ. ಸಿಂಹರಾಶಿಯವರ ಆರ್ಥಿಕ ಜೀವನ ವೃದ್ಧಿಯಾಗತ್ತೆ, ಸಾಲಗಳಿಂದ ಸಿಂಹರಾಶಿಯವರು ಮುಕ್ತರಾಗ್ತೀರಾ, ಸಂಪತ್ತು ಹೆಚ್ಚಾಗುತ್ತೆ. ಬರೆದಿಟ್ಕೊಳ್ಳಿ, ಮಾರ್ಚ್ 29ರಿಂದ ಅಷ್ಟಮಿ ಶನಿ ಸಮಸ್ಯೆಯನ್ನು ಉಂಟು ಮಾಡುತ್ತೆ. ಆದರೆ ಗುರು ಪ್ರಭಾವ ಮೇ ತಿಂಗಳಲ್ಲಿ ಉಂಟಾಗೋದ್ರಿಂದ ಸಾಲಗಳೆಲ್ಲವೂ ಕೂಡ ನಿವಾರಣೆಯಾಗುತ್ತೆ. ಸಿಂಹರಾಶಿಯವರಿಗೆ ಬಹಳ ಚೆನ್ನಾಗಿದೆ. ಹಣಕಾಸಿನ ಜೀವನ ಅಂತೂ ಬಹಳ ಚೆನ್ನಾಗಿದೆ ಸಿಂಹರಾಶಿಯವರಿಗೆ 2025 ಹೊಸ ವರ್ಷದಲ್ಲಿ. ಕನ್ಯಾ ರಾಶಿ ನೋಡಿ, ಕನ್ಯಾ ರಾಶಿಯವರಿಗೂ ಕೂಡ 2025ರ ಹೊಸ ಹೊಸ ವರ್ಷ ಹಣಕಾಸಿನ ಒಳಹರಿವು ಅಂದರೆ ಹಣ ಬಹಳಷ್ಟು ಚೆನ್ನಾಗಿ ಬರುತ್ತೆ. ಇನ್ವೆಸ್ಟ್ಮೆಂಟ್ ಮೂಲಕ ಹಣವನ್ನು ಗಳಿಸ್ತೀರಾ, ಮಾಡಿದ ಸಾಲ ಖಂಡಿತ ತೀರುತ್ತೆ, ಹಣಕಾಸಿನ ಒಳಹರಿವು ಹೆಚ್ಚಾಗತ್ತೆ, ಆರ್ಥಿಕ ಸ್ಥಿತಿ ಬಹಳಷ್ಟು ವೃದ್ಧಿಯಾಗತ್ತೆ. ಬಹಳ ಚೆನ್ನಾಗಿದೆ ಕನ್ಯಾ ರಾಶಿಯವರಿಗೆ 2025. ನಿಮ್ಮೆಲ್ಲ ಸಾಲಗಳು ಕೂಡ ತೀರುತ್ತೆ, ಹಣಕಾಸು ಹೆಚ್ಚಾಗತ್ತೆ. ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಖಂಡಿತ ಅದರಲ್ಲಿ ದುಪ್ಪಟ್ಟು ಲಾಭವನ್ನು ಗಳಿಸ್ತೀರಾ. ತುಲಾರಾಶಿ ನೋಡಿ, ವೃಷಭ ರಾಶಿಯನ್ನು ಬಿಟ್ಟರೆ ತುಲಾ ರಾಶಿಯವರೇ 2025ನೇ ವರ್ಷದಲ್ಲಿ ಬಹಳ ಅದೃಷ್ಟವಂತರು ಅಂತ ಹೇಳ್ಬಹುದು. ಯಾಕಂದರೆ 2025ನೇ ವರ್ಷ ತುಲಾ ರಾಶಿಯವರಿಗೆ ಶನಿಯ ಕೃಪೆ, ಅದೇ ರೀತಿ ಗುರುವಿನ ಸಂಪೂರ್ಣ ಆಶೀರ್ವಾದ ತುಲಾರಾಶಿಯವರಿಗೆ. ತುಲಾರಾಶಿಯವರು ತುಂಬ ವೈಭೋಗದ ಜೀವನವನ್ನು 2025ರಲ್ಲಿ ನಡೆಸ್ತೀರಾ, ಮಾಡುವ ಕೆಲಸದಲ್ಲಿ ಯಶಸ್ವಿಯಾಗ್ತೀರಾ, ಹಣವನ್ನು ಉಳಿಸೋದಕ್ಕೂ ಕೂಡ ಸಾಕಷ್ಟು ಅವಶ್ಯಕತೆಗಳಿದೆ, ಸಾಕಷ್ಟು ಒಳ್ಳೆಯದಾಗುತ್ತೆ, ಬಹಳಷ್ಟು ಅನುಕೂಲಕರವಾದಂತಹ ಫಲಿತಾಂಶ. ನಾನಾಗಲೇ ಹೇಳಿದ್ನಲ್ಲ, 12 ರಾಶಿಗಳಲ್ಲಿ 2025 ಅದ್ಭುತವಾಗಿರುವಂತಹ ರಾಶಿ ಬರೆದಿಟ್ಕೊಳ್ಳಿ. ವೃಷಭ ಬಿಟ್ಟರೆ ಬಹಳ ಚೆನ್ನಾಗಿರೋದು ತುಲಾರಾಶಿಯವರು. ತುಲಾರಾಶಿಯವರಿಗೆ ಗುರುವಿನ ಸಂಪೂರ್ಣ ಆಶೀರ್ವಾದ ಸಿಗತ್ತೆ. ಹಾಗೆ ಮತ್ತೊಂದು ರಾಶಿ ಮೀನರಾಶಿ. ಮೀನರಾಶಿಯವ್ರಿಗೂ ಕೂಡ ಬಹಳ ಚೆನ್ನಾಗಿದೆ 2025. ಸಾಲದಿಂದ ಮುಕ್ತರಾಗ್ತೀರಾ, ಹೂಡಿಕೆಗಳಿಂದ ಲಾಭ ಪಡಿತೀರಾ, ಕೆಲಸದಲ್ಲಿ ಲಾಭ ಸಿಗುತ್ತೆ, ಚಿನ್ನದ ಮೇಲೆ ಹೂಡಿಕೆ ಮಾಡಿ ಖಂಡಿತ ಲಾಭ ಆಗುತ್ತೆ. ಮೀನರಾಶಿಯವರಿಗೂ ಕೂಡ ಒಳ್ಳೆಯ ಆರ್ಥಿಕ ಬೆಳವಣಿಗೆ ಇದೆ 2025. ದೈವಾನುಗ್ರಹ ಹಣಕಾಸಿನ ವಿಚಾರದಲ್ಲಿ ಬಹಳ ಅದ್ಭುತವಾದಂತಹ ಫಲಗಳನ್ನು ಪಡಿತೀರಾ ಮೀನರಾಶಿಯವರು. ಓವರಾಲ್ ಆಗಿ ಇಷ್ಟೂ ರಾಶಿಗಳು ಕೂಡ ಕೋಟ್ಯಾಧಿಪತಿಯಾಗುವಂತಹ ಯೋಗ ಇದೆ 2025ರಲ್ಲಿ. ಮತ್ತಷ್ಟು ಮಾಹಿತಿ ಬೇಕು ಅಂದರೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಸಂಪರ್ಕ ಮಾಡಿ. ಧನ್ಯವಾದ.